Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky just to. Our hearts beat to the city streets. We began to feel the fire. We rise like tall buildings as the chemicals, they take us higher.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಆರು ಕಾಲಾಯಿತು. ನಮ್ಮನೆಯವರು ಊರಿಗೆ ಹೊರಟಿದ್ದಾರೆ. ಸ್ವಲ್ಪ ಪೇಪರ್ ಓದಿ ಇವತ್ತು ಹಾಲು ತೊಗೋಬೇಕು. ನನಗಿದೆ ಟೀ ಕುಡಿಯೋಷ್ಟು, ಅವರಿಗಷ್ಟು ಟೀ ಮಾಡಿ ಕೊಟ್ಟೆ. ತೊಗೊಂಡು ಹೋಗ್ತೀನಿ ಅಂದರು. ಚಪ್ಪಲ್ ನಿನ್ನೆ ಇಲ್ಲೇ ಇಟ್ಟಿದ್ದೀನಿ. ಸದ್ಯ ನಮ್ಮ ಸಿಂಬ ಅದನ್ನು ಕಚ್ಚಿಲ್ಲ. ನಿನ್ನೆ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಾ ನಾನು ನಮ್ಮ ಮನೆಯವರು ಗಣಪತಿ ದೇವಸ್ಥಾನಕ್ಕೆ. ಚಪ್ಪಲ್ ತಂದೆ ಇಲ್ಲೇ ಇಟ್ಟೆ, ಯಾಕೋ ಕೊಡ್ದಿಲ್ಲಪ್ಪ. ತಗೊಂಡೋಗಿ ಅಲ್ಲೊಂದು ಇಲ್ಲೊಂದು ಇಟ್ಕೊಂಡಿದ್ದಾನೆ, ಮಲಗಿದ್ದಾನೆ. ನಮ್ಮ ಮನೆಯವ್ರು ಬೈತಾರೆ ಬೆಳಗ್ಗೆ ಎದ್ದ ತಕ್ಷಣ. ಏನಂದರೆ ಎದ್ದು ಗೇಟ್ ತೆಗೆದಕ್ಕೂ ಓಡೋಗ್ಬಿಡ್ತಾನೆ. ಅಪ್ಪ ಯಾವ ಥರ ಎಲೆ ಬಂದು ಬಿದ್ದಿದೆ ಅಂದರೆ ಇವತ್ತು ಅರ್ಧ ಗಂಟೆ ಬೇಕನ್ಸುತ್ತೆ ನಂಗೆ ಕಸ ಹೊಡಿಯೋಕ್ಕೆ. ನಿನ್ನೆ ಸಂಜೆ ನಾನು ಅಲ್ಲೊಂದು ಇಲ್ಲೊಂದು ತಕ್ಕಂತಿದ್ದೆ ಎಲೆನ. ಇಲ್ಲಿ ನೋಡ್ರಿ ಕಸ ಹೆಂಗೆ ಹೊಡಿಯೋದು ನಾನು.
ಇನ್ನು ತುಂಬ ಕಷ್ಟ, ಇನ್ನೆಲ್ಲ ಬೀಳುತ್ತಲ್ಲ.
ಅಯ್ಯೋ ದೇವ್ರೆ, ಅರ್ಧ ಗಂಟೆ ಬೇಕು ಇಲ್ಲೇನೆ. ತಿಂಡಿ ಬಂದು ಇವತ್ತು ರೊಟ್ಟಿ, ಚಪಾತಿ ಮಾಡಿದ್ದೆ ನಿನ್ನೆ ರಾತ್ರಿ. ಚಪಾತಿ ಇತ್ತು, ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಮೆಂತ್ಯ ಸೊಪ್ಪಾಕಿ ಚಪಾತಿ ಮಾಡಿದ್ದೆ, ಅದರದ್ದೇ ಹಿಟ್ಟಿದೆ. ಪೂರಿ ಮಾಡೋಣ ಅಂತ ಇವ್ರು ರೊಟ್ಟಿ ಬದನೆಕಾಯಿ ಬಜ್ಜಿ ಮಾಡ್ಬೇಕಂತೆ. ಅದಕ್ಕೆ ರೊಟ್ಟಿ ಬದನೆಕಾಯಿ ಬಜ್ಜಿ ಮಾಡ್ತೀನಿ. ಟೊಮೆಟೊಕಾಯಿ ಪಲ್ಯ ಮಾಡ್ಲಾ ರೀ? ದೊಡ್ಡ ಮೆಣಸಿದೆ ಸ್ವಲ್ಪ, ಟೊಮೆಟೊಕಾಯಿ ಮತ್ತು ಇದನ್ನು ಹಾಕಿದ್ರೆ ಸಂಜೆಗೂ ಆಗುತ್ತಲ್ಲ ಅಂತ ಹೇಳಿ ರೊಟ್ಟಿ ಉಕ್ಕರಿಕೆ ಎಲ್ಲ ಆಯಿತು. ಇವತ್ತು ಬೇಗ ಎಚ್ಚರ ಆಯಿತು, ಐದೂವರೆಗೆ ಎದ್ಬಿಟ್ಟೆ. ಎದ್ದು ಬಂದು ಏನು ಮಾಡಿದೆ ಅಂದರೆ, ನನ್ನದು ಒಂದು ಎರಡು ಬ್ಲೌಸ್ಗಳು ಲೂಸ್ ಆಗಿತ್ತು, ಇಲ್ಲಿ ತೋಳು ಲೂಸ್ ಆಗಿತ್ತು, ಅದನ್ನು ನಾನು ಟೈಟ್ ಮಾಡ್ಕೋಬೇಕಾಗಿತ್ತು. ಬೆಳಗ್ಗೆ ಎದ್ದೊಳೆ ಬಂದು ಆ ಮುಖ ತೊಳೆದೋಳು ಆ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಬಂದರು ಓ ಓ ಓ ಅಂತಿದ್ದಾರೆ. ಅದು ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ ಮಿಷನ್ ಮೇಲೆ ಇಟ್ಟಿದ್ದೆ. ಹಾಗೆಯೇ ಒಂದು ಪ್ಯಾಂಟ್ ಇದು ಕೂಡ ಇದಾಗಿತ್ತು, ಏನದು ಎಂತ ಅಯ್ಯೋ ರೀ ಅಂತ ಹೆಂಗೆ ಕಸ ಹೊಡಿಯೋದು ನಾನು. ಪ್ಯಾಂಟು ಹೊರದೋಗಿರಲಿಲ್ಲ, ದಾರ ಏನಂತಾರೆ ದಾರ ಬಿಟ್ಟೋಗಿತ್ತು. ಅದನ್ನು ಕೂಡ ಇವತ್ತು ಹೊಲ್ಕೊ ಹೊಲ್ಕೊಂಡೆ. ನಿನ್ನೆ ರಾತ್ರಿ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ. ಈಗ ಅದನ್ನು ತೆಗೆದು ಕೊನೆಗೆ ಒಣಗಿಸ್ತೀನಿ. ಈಗ ಒಣಗಿಸೋದಿಲ್ಲ. ಕಸ ನೋಡಿದ್ರೆ ನೀವೇ ತಲೆ ಕೆಟ್ಟು ಹೋಗುತ್ತೆ ಅನ್ಸುತ್ತೆ. ಅರ್ಧ ಗಂಟೆ ಬೇಕು ಅಲ್ಲ?
ಕಸ ಹೊಡಿ ಬೇಡ, ಆರಿಸ್ಬಿಡು.
ಹಾಂ,
ಅದೇ ಈಸಿ.
ಎಲೆ ಆರಿಸ್ಬೇಕಾ?
ಹಾಂ, ಎಲೆ ಆರ್ಸೋದು ಈಸಿ.
ಒಂದು ರಾಶಿ ಬಿದ್ದಿದ್ದಾವೆ, ಇಷ್ಟು ಬೀಳ್ತಿರ್ಲಿಲ್ಲ. ತೋರಿಸ್ತೀನಿ ನಿಮಗೆ ಹೆಂಗೆ ಅಂತ. ಫುಲ್ ಗೇಟ್ ಒಳಗೆ, ಗೇಟ್ ಹೊರಗೆ. ಅದು ಯಾಕೋ ಮೋಡ ಅದ್ ರೀತಿ ಇದೆ, ಒಂಥರ ಮಳೆ ಬರುತ್ತಾ ಅನ್ನೋ ಥರ ಅನ್ನಿಸ್ತಾ ಇದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಯಜಮಾನ್ರು ಊರಿಗೆ ಹೋದರು. ಹೊರಗಡೆ ಕಸ ಹೊಡೆಯೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಹೊಡೆಯೋಕ್ಕೆ ಬೇಡ ಅನ್ನಿಸ್ತು, ಆಮೇಲೆ ಹೋಗಿ ಹೊಡೆಯೋಣ ಅಂತ. ಯಾಕಂದರೆ ನಾನು ಉಕ್ಕುರ್ಕಿಗೆ ಅನ್ನ, ಉಪ್ಪು ಮತ್ತು ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೆ. ಆನಂತರ ಮತ್ತದು ಕೆಳಗಡೆ ಎಲ್ಲಾರು ಸೀದು ಹೋಗಿಬಿಟ್ಟಿತ್ತು ಅಂತ ಒಳಗೆ ಬಂದು ಉಕ್ಕುರ್ಕೆ ಕೂಡ ಮಾಡಿ ಆಯಿತು. ಹಾಗೆಯೇ ಬದನೆಕಾಯಿ ನಿನ್ನೆನೇ ಕೊಯ್ದಿಟ್ಟಿದ್ವಿ. ನಮ್ಮನೆ ಗಿಡದಲ್ಲೇ ಬಿಟ್ಟಿರೋ ಬದನೆಕಾಯಿ ನಿಮಗೆಲ್ಲ ಹೇಳೋದೇ ಬೇಡ. ರೆಗ್ಯುಲರಾಗಿ ನನ್ನ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ, ಎಲ್ಲಾದರೂ ಹೊಸದಾಗಿ ಬರೋ ವ್ಯೂವರ್ಸಿಗಾದರೆ ಗೊತ್ತಿರಲ್ಲ ಅನಿಸುತ್ತೆ. ಹಾಗೆಯೇ ದೊಡ್ಡ ಮೆಣಸಿನ್ಕಾಯಿಯು ಅಷ್ಟೇ, ನಮ್ಮ ನಾನು ಹಾಕಿರೋ ಗಿಡದಲ್ಲೇ ಬಿಟ್ಟಿರೋದು. ಅದು ಬದನೆಕಾಯಲ್ಲಿ ಮೂರು ಥರ ಇದೆ, ಸಣ್ಣ ಬದನೆಕಾಯಿ ಕೂಡ ಇದೆ, ಅದು ಆದರೆ ಒಂದೇ ಗಿಡ ಇದೆ. ಅದೇನು ಅಷ್ಟು ಚೆನ್ನಾಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದರಲ್ಲಿ ಬೀಜಕ್ಕೆ ಕೂಡ ಬಿಟ್ಟಿದ್ದೀನಿ. ಅದು ದೊಡ್ಡ ಆಗೋದಿಲ್ಲ ಬದನೆಕಾಯಿ, ಇಷ್ಟೇ ಸ ಪುಟ್ಟದಾಗಿರುತ್ತೆ. ಎಣ್ಗಾಯಿ ಬದನೆಕಾಯಿ ಅಂತಾರೆ ಗೊತ್ತಾ, ಅದು ಕೂಡ ಇತ್ತು. ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತಲ್ವ, ಹಾಗಾಗಿ ಇವತ್ತು ಒಂಥರ ಮಿಕ್ಸ್ ವೆಜಿಟೇಬಲ್ ಏನದು ಪಲ್ಯ ಮಾಡ್ತಾಯಿದ್ದೀನಿ, ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಹೀರೆಕಾಯಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಹೀರೆಕಾಯಿ ಒಂದು ಇಲ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Now the morning is the afternoon. We lay awake in bed. The glass so loud as the hours pass. We're gonna do it all again.
ಬರೀ ಟೊಮೆಟೊ ಕಾಯಿದ್ದು ಕೂಡ ನೀವು ಇದೇ ಥರ ಪಲ್ಯ ಮಾಡಿದ್ರೂ ಚೆನ್ನಾಗಿರುತ್ತೆ. ನಮ್ಮೂರಲ್ಲಿ ನಮ್ಮಮ್ಮ ಎಲ್ಲ ಮಾಡ್ತಾರೆ. ನಾನು ಒಂದು ಸಲ ಹಾಗೆ ಅಂದ್ಕೊಂಡೆ ಬರೀ ಅದನ್ನೇ ಮಾಡೋಣ ಅಂತ. ಮತ್ತು ದೊಡ್ಡ ಮೆಣಸಿನ್ಕಾಯಿ ಇತ್ತಲ್ವ, ಎಲ್ಲದನ್ನು ಹಾಕಿ ಮಾಡಿಬಿಡೋಣ. ಮತ್ತು ಸುಮ್ಮನೆ ಆ ಬದನೆಕಾಯಿ ಮತ್ತು ದೊಡ್ಡ ಮೆಣಸು ಒಂದು ಪಲ್ಯಕ್ಕೆ ಆಗಲ್ಲ. ಹಾಗಾಗಿ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ. ನಾನು ತೋರಿಸ್ತಾ ಇದ್ದೀನಲ್ವ, ಅದೇ ಥರ ನೀವು ಈ ಮೂರು ತರಕಾರಿನೂ ಬೇರೆ ಬೇರೆಯೇ ಹಾಕಿ ಮಾಡಿ. ನಾನು ಯಾವಾಗಲೂ ಮಾಡ್ತೀನಲ್ವ, ಈಗ ಹೀರೆಕಾಯಿ ಪಲ್ಯ ಮಾಡ್ತಿದ್ದೆ ಗೊತ್ತಾ, ಸೇಮ್ ಅದೇ ಥರ ಮಾಡ್ತಾಯಿದ್ದೀನಿ. ಸಾಸಿವೆ ಹಾಗೆಯೇ ಸ್ವಲ್ಪ ಜೀರಿಗೆ, ಕರಿಬೇವು, ಬೇಕಿದ್ದರೆ ನೀವು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನು ಬೆಳ್ಳುಳ್ಳಿ ಹಾಕೋದಿಲ್ಲ, ನಾನು ರುಬ್ಬೋದಕ್ಕೇ ಹಾಕ್ಬಿಡ್ತೀನಿ. ಅದು ಸ್ವಲ್ಪ ಕೆಂಪಾಗೋ ತನಕ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ದೊಡ್ಡ ಮೆಣಸು ಜಾಸ್ತಿ ಇದ್ದರೆ ಹಸಿಮೆಣ್ಸು ಹಾಕೋ ಅವಶ್ಯಕತೆ ಇರೋದಿಲ್ಲ. ದೊಡ್ಡ ಮೆಣಸು ನಾಲ್ಕೇ ಇತ್ತಲ್ವ, ಹಾಗಾಗಿ ಖಾರ ಸಾಕಾಗಲ್ಲ. ಮತ್ತು ಟೊಮೆಟೊ ಕಾಯಿ ಹುಳಿ ಇರುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಕಾಯಿ ತುರಿ, ಹಸಿಮೆಣಸು, ಹಾಗೆಯೇ ಬೇಕಿದ್ದರೆ ಇದಕ್ಕೆ ಅರಿಶಿನ ಹಾಕಿ ರುಬ್ಬೋದು. ನಾನು ಏನೂ ಹಾಕ್ತಾಯಿಲ್ಲ, ಬರೀ ಇಷ್ಟನ್ನು ಮಾತ್ರ ರುಬ್ಕೊತೀನಿ. ಬೇಕಿದ್ದರೆ ನೀವು ಅದಕ್ಕೆ ಅರ್ಶಿನದ ಪುಡಿನೂ ಹಾಕ್ಬೋದು. ನಾನೆಲ್ಲ ಒಗ್ಗರಣೆಗೆ ಹಾಕೋಣ ಅಂತ ಹೇಳಿ ಜಸ್ಟ್ ಅದನ್ನು ಹಾಗೆ ರುಬ್ಕೊಂಡಿದ್ದೀನಿ. ಹಾಕೋ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಸಾರಿ ಅದೊಂದು ವೀಡಿಯೋ ಆಗಿಲ್ಲ. ಬೇಕಿದ್ದರೆ ನೀವು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೋದು. ನಾನಿವತ್ತು ಬೆಳ್ಳುಳ್ಳಿ ಈರುಳ್ಳಿ ಏನೂ ಬಳಸದೆ ಹಾಗೇ ಮಾಡ್ತಾಯಿದ್ದೀನಿ. ನೀವು ಒಗ್ಗರಣೆ ಕೂಡ ಈರುಳ್ಳಿ ಹಾಕ್ಕೋಬೋದು. ಒಂದೊಂದು ಸಲ ನಾನು ಹಾಗೇ ಸ್ವಲ್ಪ ಟೇಸ್ಟು ಬೇರೆ ಬೇರೆ ಥರ ಬರಲಿ ಅಂತೇಳಿ ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಹಾಗೆ ಇದು ಏನು ಗೊತ್ತಾ, ಚಳಿ ಬೀಳ್ತಾ ಇದೆ ಅಲ್ಲ, ಮಿಕ್ಸಿ ನಾನೇನು ಮಾಡಿದೆ, ಬಿಸಿ ನೀರು ಹಾಕಿ ರುಬ್ಬಿದ್ರೆ ಆ ಥರ ಬೆಣ್ಣೆ ಥರ ಆಗಲ್ಲ. ನಾನು ಏನು ಅಂದರೆ ಕಾಯಿ ಚಟ್ನಿ ಎಲ್ಲ ಮಾಡ್ಬೇಕಾದ್ರೆ ಒಂದೊಂದು ಸಲ ಬಿಸಿ ನೀರು ಹಾಕ್ತೀನಿ ಗೊತ್ತಾ, ಫ್ರಿಜ್ಜಲ್ಲಿಟ್ಟಿರೋ ಕಾಯಿ ತುರಿ ತೆಗೆದು ನಾನು ಮಾಡೋದ್ರಿಂದ ಅದೊಂಥರ ಬೆಣ್ಣೆ ಥರ ಬರುತ್ತೆ. ಹಾಗಾಗಿ ನಾನು ಒಂಚೂರು ಬಿಸಿನೀರು ಹಾಕಿ ರುಬ್ತೀನಿ. ಹಾಗೆ ನಾನು ಉಪ್ಪು ಹಾಕಿದ್ದೀನಿ, ಹಾಗೆ ಹುಣಸೆ ರಸ ಹಾಕಿದ್ದೀನಿ, ಬೆಲ್ಲ ಹಾಕಿ, ಸಾಂಬಾರು ಪುಡಿ, ಹಾಗೆಯೇ ಗುರೆಳ್ಳು ಪುಡಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಹುಳಿ ಸ್ವಲ್ಪ ನೋಡಿ ಹಾಕಬೇಕು, ಯಾಕಂದರೆ ಟೊಮೆಟೊ ಕಾಯಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ನಾನು ಹುಳಿನ ಹಾಕಿದ್ದೀನಿ. ಹಾಗೆಯೇ ಅರ್ಶಿನನೂ ಅಷ್ಟೇ, ಹಾಕಿದರೆ ಹಾಕ್ಬೋದು, ಸ್ಕಿಪ್ ಕೂಡ ಮಾಡ್ಬೋದು. ಆದರೆ ಆ ಕಲ್ಲರ್ ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಒಂಚೂರೇ ಚೂರು ಅರ್ಶಿನಾನ ಹಾಕ್ತಾಯಿದ್ದೀನಿ. ನನ್ನ ಸಾಂಬಾರು ಪುಡಿ ಕೂಡ ಖಾಲಿಯಾಗಿದೆ. ನಾನು ಅದೇ ಊರಿಗೆ ಹೋಗೋಣ ಹೋಗೋಣ ಅಂದ್ಕೊತಾನೇ ಇದ್ದೀನಿ, ಯಾವಾಗ ಊರಿಗೆ ಹೋಗ್ತೀನೋ ಗೊತ್ತಿಲ್ಲ. ನಾನು ಒಂದು ಅಮ್ಮನೂ ಪದೇ ಪದೇ ಕರೀತಾ ಇದ್ದಾರೆ, ಅಕ್ಕಿ ಹಿಟ್ಟು ಮಾಡಿಸಿಟ್ಟಿದ್ದೀನಿ, ಹಾಗೆಯೇ ರವೆ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಬಾ ಬಾ ಅಂತ ತುಂಬ ಕರೀತಾರೆ. ನನಗೂ ಹೋಗೋದಕ್ಕೇ ಆಗ್ತಾ ಇಲ್ಲ. ಅದೇ ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೀನಿ, ನಾನು ಇನ್ನು leave letter ಬರೆದಿಟ್ಟು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ ಒಂದಿನ.
ಇವತ್ತೆಂತ ಗೊತ್ತಾ, ಬೇಗ ಎದ್ದಿದ್ದೀನಲ್ಲ, ಕೆಲಸ ಕೂಡ ಬೇಗ ಆಗ್ಬಿಟ್ಟಿದೆ. ನೆಲನೂ ಕ್ಲೀನ್ ಇತ್ತ, ಒಂದು ಎರಡು ಸಲ ಹಾಗೆ ಒರೆಸ್ಕೊಂಡೆ. ಆದರೆ ಆಮೇಲೆ ನೆಲ ಒರೆಸ್ತೀನಿ. ಪಾತ್ರೆ ರಾತ್ರಿ ಒಂದು ಸ್ವಲ್ಪ ತೊಳೆದಿದ್ದೆ, ಸ್ವಲ್ಪ ಇಟ್ಟಿದ್ದೆ, ಅದೆಷ್ಟು ಪಾತ್ರೆಗಳು ನಾನು ತೊಳ್ಕೊಂಡೆ. ರೊಟ್ಟಿ ಹಿಟ್ಟು ಉಕ್ಕರ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಾ ಇದೆ, ಅಡುಗೆಡೆ ಸೀದೋಗ್ಬಿಟ್ಟಿದೆ. ನಾನು ಹೊರಗಡೆ ಹೋದ್ನಾ, ಹೊರಗಡೆ ಕಸ ಹೊಡೆದಿಲ್ಲ, ಅದೇ ಅಷ್ಟು ಇದನ್ನು ಆರಿಸಿ ಹೊರಗೆ ಹಾಕ್ತೀನಿ ಅಷ್ಟೇ. ಏನದು ಎಲೆನ ಆರಿಸಿ ಹೊರಗೆ ಹಾಕ್ತೀನಿ. ಪಲ್ಯನೂ ಆಯಿತು, ಪಲ್ಯ ಚೆನ್ನಾಗಾಗುತ್ತೆ. ಈ ಥರ ಮಾಡಿ ನೋಡಿ. ಇದಕ್ಕೆ ನೀವು ಹೀರೆಕಾಯಿ ಕೂಡ ಹಾಕಬೇಕು, ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಬರೀ ಟೊಮೆಟೊ ಕಾಯಿ ಪಲ್ಯ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳೆ ಮನೇಲಿ ನಮ್ಮ ಅಜ್ಜಿಯರು ಯಾವಾಗಲೂ ಟೊಮೆಟೊ ಕಾಯಿ ಪಲ್ಯ ಮಾಡ್ತಾಯಿದ್ರು, ನನಗೂ ತಿನ್ನಬೇಕು ಅಂತ ಅನಿಸಿತ್ತು. ನಮ್ಮನೇಲಿ ಒಂದು ಬದನೆಕಾಯಿ ಬಜ್ಜಿ ಮಾಡು, ಬದನೆಕಾಯಿ ನಮ್ಮನೆ ಬದನೆಕಾಯಿ ಬಿಟ್ಟಾಗಿಂದ ಬರೀ ಬದನೆಕಾಯೇ ತಿನ್ನೋದಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಮಾತ್ರ ಬದನೆಕಾಯಿ ಬಜ್ಜಿ ಮಾಡ್ತೀನಿ, ಎರಡನೇ ಮಾಡ್ತೀನಿ ಅಂತ ಹೇಳೋಣ ಅಂದ್ಕೊಂಡೆ. ಎಂಥದ್ದು ಹೇಳೋಣ ಅಂದ್ಕೊಂಡೆ. ಒಂದೊಂದ್ಸಲ ಹಾಗೇನೆ ಏನಕ್ಕೋ ವ್ಲಾಗ್ ಶುರು ಮಾಡಿರ್ತೀನಿ, ಏನೋ ಆಗ್ಬಿಡುತ್ತೆ. ಹಾಂ, ಈ ಪಲ್ಯಕ್ಕೆ ಏನಂದರೆ ಗುರೆಳ್ಳು ಪುಡಿ ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಒಂಥರ ಸಂಜೆ ಆದ ತಕ್ಷಣ ಗಟ್ಟಿ ಥರ ಅನ್ಸುತ್ತೆ. ಹಾಗಾಗಿ ಹಾಂ ನಾನೇನಂದೆ ಅಂದರೆ, ನನಗೆ ರೊಟ್ಟಿ ತಿಂದರೆ ಪಲ್ಯ ಇರಲೇಬೇಕು, ಒಂಚೂರು ಚಟ್ನಿ ಪುಡಿ ಇರಬೇಕು. ಪಲ್ಯ ಇಲ್ಲ ಅಂದರೆ ನಂಗೆ ರೊಟ್ಟಿ ತಿಂದಿನಿ ತಿಂದಿದ್ದೀನಿ ಅಂತ ಅನ್ಸೋದೇ ಇಲ್ಲ. ಈ ರೊಟ್ಟಿ ಇದನ್ನ ಪಲ್ಯನ ಹೆಂಗೆ ಮಾಡಬೇಕು ಗೊತ್ತಾ, ಸಂಜೆ ಕಡೆ ರೊಟ್ಟಿನ ಕಟ್ಟಿ ಕಟ್ಟಿ ಮಾಡ್ಕೋಬೇಕು, ಗರಿ ಗರಿ ಮಾಡ್ಕೋಬೇಕು, ಅಂದರೆ ಗಟ್ಟಿ ಏರ್ ಥರ ಬೇಯಿಸ್ಕೋಬೇಕು. ಅದನ್ನ ಸಣ್ಣದಾಗಿ ಮುರ್ಕೋಬೇಕು. ನಾನು ಶ್ರೇಯು ಯಾವಾಗಲೂ ಹಾಗೆ ತಿಂತೀವಿ. ಅದ್ರ ಮೇಲ್ಗಡೆ ಸಕ್ಕರೆ ಹಾಕ್ಕೊಂತೀವಿ ಒಂಚೂರು. ಇದು ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿದ್ದೀನಿ. ಇದು ಸಿಹಿ ಸಿಹಿ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಅದನ್ನ ಹಿಂಗೆ ಕಲಸ್ಕೊಂಡು ತಿಂತೀವಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಯಾವಾಗಲೂ ಹಂಗೆ ತಿಂತೀನ. ನಮ್ಮ ಶ್ರೇಯುಗೂ ನಾನು ತಿನ್ನೋದು ನೋಡಿ ಅವನಿಗೆ ಒಂದಿನ ತುತ್ತು ಹಾಕಿಸ್ಕೊಂಡು ಅವನಿಗೂ ಇಷ್ಟ ಆಗ್ಬಿಟ್ಟಿದೆ. ಅವನು ಹಂಗೇನೆ ಈ ಪಲ್ಯ ಮಾಡಿದ್ದಿನ, ಇದೊಂದು ಪಲ್ಯ ಮಾಡಿದ್ದಿನ, ಈ ಥರ ಹಸಿರು ಕಲರ್ ಪಲ್ಯ ಮಾಡಿದ್ದಿನ, ಅವನು ಹಾಗೆ ತಿಂತಾನೆ. ಆದರೆ ಅವ್ನು ಹೋಳು ತಿನ್ನಲ್ಲ. ನಾವು ಹೋಳನ್ನ ಪೂರ್ತಿ ನಾವೇ ತಿನ್ನೋದು. ನನಗೆ ಹೋಳು ಜಾಸ್ತಿ ಬೇಕು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತರಕಾರಿ ಹಾಕ್ಕೊಂಡ್ಬಿಡ್ತೀನಿ. ಇವರು ತಿನ್ನಲ್ಲ, ಚೂರು ತೆಳ್ಳಗಾಯ್ತಾ ಅಂತ. ಇವತ್ತೆಲ್ಲ ಶ್ರೇಯು ನೆನಪಾಗಿ ಅಡುಗೆ ಮಾಡಿದ್ದೀನ ಅಂತ. ಅವನಿಗೆ ಹಾಗೇನೆ ಹಿಂಗೆ ರಸ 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 ಇರಬೇಕು. ಅದು ಮಿಕ್ಸಿ ಜಾರು ಮತ್ತೆ ಎರಡನೇ ಸಲ ಇತ್ತು ಅದರಲ್ಲಿ ಅಂತ ತೊಳೆದು ಹಾಕ್ಬಿಟ್ಟೆ. ಒಂಚೂರು ಸಣ್ಣ ಕುದೀಲಿ, ಈಗ ಟೀ ಕುಡ್ಕೊತೀನಿ. ಟೀ ಕುಡ್ಕೊಂಡು ಮುಂದಿನ ಕೆಲಸ ಮಾಡ್ತೀನಿ. ನಿನ್ನೆ ಮಜ್ಜಿಗೆ ಕಡ್ದಿದ್ದೆ, ಬೆಣ್ಣೆ ಯಾಕೋ ಸರಿಯಾಗಿ ಬಂದೇ ಇರಲಿಲ್ಲ. ಆಮೇಲೆ ನೀರು ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಚೆನ್ನಾಗಿ ಮೇಲೆ ಗಟ್ಟಿಯಾಗಿದೆ, ಅದನ್ನು ತೆಗೆದು ಇಡಬೇಕೀಗ. ಫ್ರಿಜ್ಜಲ್ಲಿಟ್ಟರೆ ಬೆಣ್ಣೆ ಅನ್ನೋದು ಒಂಥರ ವಾಸನೆ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ಈಗ ಫ್ರೀಝರಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕೆನೆನೂ ಅಷ್ಟೇ, ಫ್ರಿಜ್ಜಲ್ಲಿಟ್ಟರೆ ಅದು ಒಂಥರ ಆಗ್ಬಿಡುತ್ತೆ, ಯಾಕೋ ಗೊತ್ತಿಲ್ಲ. ನಿನ್ನೆದು ಹಾಗೆ ಆಯಿತು. ಮತ್ತು ಮಜ್ಜಿಗೆ ಕಡಿಯೋಕ್ಕೂ ನಂಗೆ ತುಂಬ ಟೈಮ್ ತೊಗೊಂಡೆ, ಒಂಥರ ಒಂಥರ ವಾಸನೆ ವಾಸನೆ ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಫ್ರೀಝರಲ್ಲಾದ್ರು ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ಅಂದರೂ ನನಗೆ ನಮ್ಮನೆ ಬೆಣ್ಣೆ ನಮ್ಮನೆ ತುಪ್ಪ ಬಿಟ್ಟ ಮೇಲೆ ನನಗೆ ನಾನು ಮಾಡಿದ್ದು ನಂಗೆ ಇಷ್ಟ ಆಗಲ್ಲ ನಮ್ಮ ಮನೆ ಊರಲ್ಲಿ. ಅದು ಯಾಕೆ ಗೊತ್ತಾ, ದಿನಾ ಫ್ರೆಶ್ ಆಗಿ ಕಡಿತಾರಲ್ಲ. ಆಮೇಲೆ ನಮ್ಮಮ್ಮ ಏನು ಮಾಡ್ತಾರೆ, ಮಜ್ಜಿಗೆ ಕಡಿದ ತಕ್ಷಣ ಹಳೆ ಬೆಣ್ಣೆನೂ ಅದಕ್ಕೆ ಹಾಕಿ ಒಂದೆರಡು ಸಲ ಕಡಿತಾರೆ. ಆವಾಗ ಅದು ಮತ್ತೆ ಫ್ರೆಶ್ ಥರ ಫೀಲ್ ಕೊಡುತ್ತೆ. ನಾನು ಈಗ ತುಪ್ಪ ತಂದರೆ ತುಂಬ ದಿನ ಶ್ರೇಯು ಹೋದ್ಮೇಲೆ ಅಮ್ಮಂಗೆ ತುಪ್ಪ ಕಾಯಿಸಿಡಮ್ಮ ಅಂತ ಹೇಳಬೇಕು. ನಮ್ಮಮ್ಮಂಗೆ ಏನಂದರೆ ನಮ್ಮ ಮನೇದು ಬೆಣ್ಣೆ ತುಂಬ, ನಮ್ಮಮ್ಮ ಬೆಣ್ಣೆ ಕೊಡ್ತಾರೆ, ಯಾಕಂದರೆ ಅವರೊಬ್ಬರೇ ಇರೋದ್ರಿಂದ ಅವ್ರು ಯಾವಾಗಲೂ ಬೆಣ್ಣೆನ ಕೊಡ್ತಾರೆ. ನಮ್ಮಮ್ಮಂಗೆ ಅವತ್ತು ಯಾವತ್ತೋ ದಿನ ಹೇಳಿದೆ, ತುಪ್ಪ ಮಾಡಿಡಮ್ಮ ಒಂದು ಬಾಕ್ಸ್ ಅಂತ. ಅಯ್ಯೋ ಮರೈತಿ ಏನಾದೇನೋ ಅಂದ್ರಪ್ಪ, ಒಂದು ಕ್ಯೂ ನಿಂತು ಬಿಟ್ಟಿದೆ ಅನ್ನೋ, ಅದು ಅಲ್ಲ, ತುಂಬ ಆರ್ಡ್ರ್ ಇದೆ ಮರೈತಿ, ತಡಿ ಒಂದು ಸ್ವಲ್ಪ ದಿನ ಅಂತ ಅಂದರು. ಯಾಕಂದ್ರೆ ಹತ್ರ ಇರುತ್ತೆ, ನಮ್ಮನೆಯವ್ರು ಒಬ್ಬರೇ ತುಪ್ಪ ತಿನ್ನೋದು, ಅವ್ರು ತುಪ್ಪ ಇಲ್ಲದೆ ತುತ್ತಿ ಎತ್ತೋದಿಲ್ಲ. ಶ್ರೇಯ ಇದ್ದಿದ್ರೆ ತುಂಬ ತಿಂತಿದ್ದ, ನಾನು ತುಂಬ ಕಮ್ಮಿ. ಆದರೆ ಇವಾಗ ಶುರು ಮಾಡಿದ್ದೀನಿ. ನನಗೆ ಕಾಲು ನೋವು ನಿನ್ನೆನಿಂದ ಯಾಕೋ ಗೊತ್ತಿಲ್ಲ, ಈ ಕಾಲು ಇಲ್ಲಿ ನೋವು ಆಗ್ತಾ ಇದಕ್ಕೆ ಸ್ವಲ್ಪ ತುಪ್ಪ ತಿನ್ನು ಅಂತ ಹೇಳ್ತಾರೆ. ಇವಾಗ ನಾನು ಪಲ್ಯಕ್ಕೆ ಒಂಚೂರು ತುಪ್ಪ ಹಾಕ್ಕೊತೀನಿ ಅಷ್ಟೇ, ದೋಸೆಗೆ ಹಾಕ್ಕೊತೀನಿ, ಆದರೆ ಅನ್ನಕ್ಕೆ ಹಾಕ್ಕೊಳ್ಳಲ್ಲ. ನಮ್ಮ ಮನೆಯವ್ರು ಅನ್ನಕ್ಕೂ ತುಪ್ಪ ಹಾಕ್ಕೊಂಡೆ, ತುಪ್ಪ ಇಲ್ಲದೆ ಅವರು ತುತ್ತು ಎತ್ತಲ್ಲ ಅಂತ ಗೊತ್ತಾ, ಹಾಗೆ. ಆಹಾ, ಪಲ್ಯ ಘಮ ಘಮ ಅಂತಿದೆ. ನಿಮಗೆ ಅಲ್ಲಿ ತನಕ ವಾಸನೆ ಬಂತ ಇಲ್ಲ ಗೊತ್ತಿಲ್ಲ, ನನಗಂತೂ ಘಮ ಘಮ ಅಂತಿದೆ. ನನ್ನ ಫೇವ್ರೇಟ್ ಪಲ್ಯ ಇದು. ನನಗೆ ಕೆಂಪು ಖಾರ ಹಾಕಿರೋ ಮಾಡಿದಿರೋ ಪಲ್ಯ ಇಷ್ಟ ಆಗಲ್ಲ.
ಪಲ್ಯ ಕುದಿಬೇಕಿದ್ರೆ ಇಡೀ ಮನೆ ತುಂಬ ಘಮ ಘಮ ಅಂತ ಇತ್ತು. ನಾನೇ ರೊಟ್ಟಿ ಮಾಡ್ಕೊಂಡು ತಿಂದುಬಿಡ್ಲಾ ನಮ್ಮ ಮನೆಯವ್ರು ಬರೋದ್ರೊಳಗೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ನಾನು ಟೀ ಕೂಡ ಇಟ್ಟಿದ್ದೆ. ನನಗೆ ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ಊರಿನ ನೆನಪಾಗ್ತಾ ಇದೆ. ಯಾಕಂದರೆ ಮೊನ್ನೆ ನಮ್ಮ ಮನೇಲಿ ಕಾರ್ತಿಕ ಮಾಡಿದ್ರು. ಅಂದರೆ ಅಲ್ಲಿ ನಾವು ಕಾಡಲ್ಲಿ ಒಂದು ದೇವಸ್ಥಾನ ಇದೆ ಗೊತ್ತಾ, ವೀರಭದ್ರ ದೇವಸ್ಥಾನ, ವಿರಾಣ್ಪುರ ಅಂತ ಹೇಳ್ತೀವಿ. ಅಲ್ಲಿ ಪೂಜೆ ಮಾಡಿ ಚಿಕ್ಕಮ್ಮ ಎಲ್ಲ ಕರೆದಿದ್ರು ಬಾ ಅಂತ ಹೇಳಿ. ನನಗೆ ಆವಾಗಲೇ ಕೊನೆ ಕೊಯ್ಲು ಕೂಡ ಇತ್ತು, ಹಾಗಾಗಿ ನಾನು ಹೋಗಲಿಲ್ಲ. ಆಮೇಲೆ ಅಲ್ಲಿ ಹೋದ ಮೇಲೆ ಕೂಡ ನನ್ನ ತಂಗಿ ಫೋನ್ ಮಾಡಿದ್ಲು, ನೀನೊಬ್ಬಳೇ ಮಿಸ್ ಆಗಿದೆಯಾ, ಯಾಕೆ ಬಂದಿಲ್ಲ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಎಲ್ಲ ರೆಡಿ ಮಾಡಿಟ್ಟು ನೀನು ಬಾ, ಬಸ್ಸಿಗೆ ಕರ್ಕೊಂಬರ್ತಾರೆ ಅಂತಲೂ ಹೇಳಿದ್ರು ಚಿಕ್ಕಮ್ಮ. ಇಲ್ಲ ಹಿಂದಿನ ದಿನ ಬಾ ಅಂತಲೂ ಹೇಳಿದರು. ಊರು ತವ್ರ ಮನೆಯಿಂದ ಯಾರಾದರೂ ಕರೆದಾಗ ನಿಜ ಹೇಳ್ತೀನಿ ಬೇಜಾರು ಅನಿಸುತ್ತೆ. ನಂಗೆ ಅವಳು ಮಧ್ಯಾಹ್ನ ಫೋನ್ ಮಾಡಿದ್ಮೇಲೂ ನನಗೆ ಯಾವಾಗಲೂ ಅನ್ನಿಸ್ತು. ಆದರೆ ಲೇಟ್ ಆಗಿ ಹೋಗಿತ್ತು, ಹನ್ನೆರಡುವರೆ ಆಗಿತ್ತು ಅವಳು ಮತ್ತೆ ಫೋನ್ ಮಾಡಿದಾಗ. ಅಂದರೆ ನಾನೆಲ್ಲಾದರೂ ಹೊರಟಿದ್ದೀನೋ, ಅಂದರೆ ಬಸ್ ಸ್ಟ್ಯಾಂಡಿಗೆ ಏನಾದರೂ ಕರಿಯೋಕ್ಕೆ ಬರಬೇಕಂತ ಅವಳು ಫೋನ್ ಮಾಡಿದ್ಲು. ಅವಳು ಹಲೋ ಅಂದ ತಕ್ಷಣ ಎಲ್ಲಿದ್ದೀಯಾ ಅಂತಲೇ ಫಸ್ಟ್ ಕೇಳಿದ್ದು. ಹಾಗಾಗಿ ಸ್ವಲ್ಪ ಈಗ ಯಾಕೋ ಗೊತ್ತಿಲ್ಲ, ಸ್ವಲ್ಪ ದಿನದಿಂದ ತವ್ರ ಮನೆ ಕಡೆ ಹೋಗಬೇಕು ಅಂತ ತವ್ರ ಮನೆ ನೆನಪಾಗ್ತಾ ಇದೆ. ಅಮ್ಮನ ಮಾಡಿರೋ ಅಮ್ಮ ಸಾರಿ ಅಮ್ಮ ಮಾಡಿರೋ ಕೈ ರೊಟ್ಟಿ ಕೂಡ ನೆನಪಾಗ್ತಾ ಇತ್ತು. ಈಗ ನಾನು ಕೂಡ ಇವತ್ತು ಉಕ್ಕುರ್ಕಿ ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಯಾಕೆ ನಾನು ಕೈ ರೊಟ್ಟಿ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಆದರೆ ನಮ್ಮನೆಯವ್ರಿಗೆ ಅದು ರೊಟ್ಟಿ ದಪ್ಪ ಆಗುತ್ತೆ ಅಂತಾರೆ. ಅಂದರೆ ನನಗೆ ಇನ್ನೂ ಅಷ್ಟು ಪ್ರಾಕ್ಟೀಸ್ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ನಾನು ಸುಡೋ ರೊಟ್ಟಿ ಸ್ವಲ್ಪ ದಪ್ಪ ಆಗುತ್ತೆ. ಹಾಗಾಗಿ ಇವತ್ತು ಏನಾದರೂ ಆಗಲಿ ಸ್ವಲ್ಪ ತೆಳ್ಳಗೆ ಸುಡೋಣ ಅಂತ ಸುಡ್ತಾ ಇದ್ದೀನಿ. ಹಾಗೆಯೇ ನಾನು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋನ ನೋಡಿದ್ದೆ, ಅವರು ಬೇರೆ ಥರ ಮಾಡೋದನ್ನು ತೋರಿಸಿದ್ರು. ಅದನ್ನು ಕೂಡ ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ. ಇದು ನಮ್ಮಮ್ಮ ಮಾಡೋ ಥರ ನೋಡಿ, ನನ್ನ ಕೈ ರೊಟ್ಟಿನೂ ಚೆನ್ನಾಗಿ ಬರ್ತಾ ಇದೆ. ಇವತ್ತು ತೆಳ್ಳಗೆನೆ ಸುಟ್ಟಿದ್ದೆ. ಇದೇ ಥರ ಪ್ರತಿ ಸಲ ರೊಟ್ಟಿ ಮಾಡಿದಾಗೂ ಮಾಡಿದ್ರೆ ಚೆನ್ನಾಗಿ ಬರ್ಬೋದು. ಆದರೆ ನಂದು ಕಂಠ ಏನಂದರೆ ಸ್ವಲ್ಪ ಒಡೆದು ಒಡೆದು ಹೋಗ್ತಾಯಿತ್ತು. ಅಮ್ಮ ಕಂಠ ಎಲ್ಲ ನೀಟಾಗಿ ಇದು ಮಾಡ್ತಾಯಿದ್ರು. ಇನ್ನೊಂದು ಥರ ರೊಟ್ಟಿ ಮಾಡೋದು ಅಂತ ಹೇಳಿದರು ಅಂದ್ನಲ್ಲ, ಅವರು ಈ ಥರ ಮಾಡ್ತಾಯಿದ್ರು. ಅಂದರೆ ರೊಟ್ಟಿ ಪೇಪರ್ ಮೇಲೆ ಈ ಥರ ನೀರು ಹಚ್ಚಿ ಈ ಥರ ಅಂಗೈಯಲ್ಲಿ ಈ ಥರ ತಟ್ಟಿ ತಟ್ಟಿ ಮಾಡ್ತಾಯಿದ್ರು. ಇದು ಒಂಥರ ಈಸಿ ಅಂತ ಅನ್ನಿಸ್ತು ನನಗೆ. ಇದೇನು ಹರಿದು ಗಿರಿದು ಆ ಥರ ಎಲ್ಲ ಏನೂ ಹೋಗೋದಿಲ್ಲ. ಕೈಗೆ ಮಾತ್ರ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ಮಾಡಬೇಕಾಗುತ್ತೆ. ಆನಂತರ ಚಿಬ್ಲಕ್ಕೆ ತೆಗೆದುಬಿಟ್ಟು ಆನಂತರ ಸೀದಾ ಹಂಚಿಗೆ ಹಾಕ್ಬೋದು. ನಾನು ಇದು ಲಾಸ್ಟಿಗೆ ಒಂದು ಸಣ್ಣ ರೊಟ್ಟಿ ಯಾವಾಗಲೂ ಉಳಿಯುತ್ತೆ ಗೊತ್ತಾ, ಅದರಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದೆ. ಈ ಥರ ಮಾಡ್ಬೋದು. ಕೈ ರೊಟ್ಟಿ ಬೇಕು ಅನ್ ತಿನ್ನಬೇಕು ಅಂತ ಅನ್ನಿಸಿದ್ರೆ ಈ ಥರ ನೀವು ಮಾಡ್ಕೊಳ್ಳಿ. ಅವ್ರು ಈ ಥರ ಹೀಗೆ ಕಂಠನ ಮಾಡ್ತಾಯಿದ್ರು. ನನಗೆ ಇದೇ ಈಸಿ ಅನ್ನಿಸ್ತು. ಆದರೆ ಆದರೆ ನೋಡೋಕೆ ಅದೇ ಚೆನ್ನಾಗಿ ಅಂತ ಅನಿಸುತ್ತೆ. ತಟ್ಟೋದೆಲ್ಲ ನೋಡೋಕ್ಕೆ ಆ ರೊಟ್ಟಿನೇ ಚೆನ್ನಾಗಿ ಅನಿಸುತ್ತೆ. ಆದರೂ ಅಮ್ಮನ್ನ ಬೀಟ್ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ. ನಮ್ಮ ಶ್ರೇಯು ಅಲ್ಲಿ ಊರಿಂದ ಬಂದಮೇಲೆ ಅವ್ರ ಡ್ಯಾಡಿ ಹತ್ರ ಎಷ್ಟು ಸಲ ಹೇಳ್ದ, ಅಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು, ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂತ. ನಾನು ರೊಟ್ಟಿ ಎಲ್ಲ ಆಯ್ತಲ್ವ, ಅದೇ ಹಿಂದೆಲ್ಲ ಮರ್ಗಿಯೇ ಇರೋದು, ಇವಾಗ ಇಲ್ಲಿ ತಟ್ಟೆನೇ ಮರ್ಗಿ ಆಗಿದೆ. ಅಂದರೆ ಮರದ ಮರ್ಗಿ ಅಂತ ಇರೋದು. ಅದರಲ್ಲಿ ರೊಟ್ಟಿನ ಹಿಟ್ಟನ್ನು ನಾದೋದಕ್ಕೆ ಇದು ಮಾಡೋರು. ಅದೆಲ್ಲ ಆದಮೇಲೆ ಅದೇ ಮರ್ಗಿಲೇ ಬಜ್ಜಿನ ಕಲಸೋರು. ನಾನು ಇವತ್ತು ಸ್ವಲ್ಪ ಅದೇ ಥರ ಮಾಡೋಣ ಅಂತ ಅದರಲ್ಲೇ ಮಾಡ್ತಾಯಿದ್ದೀನಿ. ಏನೋ ಒಂಥರ ಅದರಲ್ಲೇ ರುಚಿ ಇರುತ್ತೋ ಏನೋ ಗೊತ್ತಿಲ್ಲ, ಅದೇ ಥರ ಮಾಡ್ತಾಯಿದ್ದೀನಿ ನಾನು ಕೂಡ. ಚಮಚದಲ್ಲಿ ಕಲಿಸ್ಬಾರ್ದು ಬಜ್ಜಿನೆಲ್ಲ, ಏನಂದರೂ ಕೈಯಲ್ಲಿ ಈ ಥರ ಕಲಸಿದ್ರೆ ಮಾತ್ರ ಬಜ್ಜಿ ರುಚಿ ಜಾಸ್ತಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed.
Laugh so loud.
ನಮ್ಮ ಮನೆಯವ್ರನ್ನ ಕಾದು ಕಾದು ನಾನು ರೊಟ್ಟಿ ಮಾಡೋದಕ್ಕೆ ಶುರು ಮಾಡಿದೆ. ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಂತ ಹಾಡಿ ಹೊಗಳುತ್ತಾ ಇದ್ದೀನಿ. ಆದರೆ ನಮ್ಮ ಮನೆಯವರು ಬಜ್ಜಿನೇ ತಿಂದರು. ರೊಟ್ಟಿ ನೋಡಿ ಇವತ್ತು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಎಲ್ಲ ರೊಟ್ಟಿನೂ ಅಷ್ಟೇ, ಉಕ್ಕುರ್ಕೆ ಚೆನ್ನಾಗಾದರೆ ರೊಟ್ಟಿ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ಹಿಟ್ಟು ಚೆನ್ನಾಗಿ ಬೇಯಬೇಕು, ಮತ್ತು ಅನ್ನನೂ ಅಷ್ಟೇ ಚೆನ್ನಾಗಿ ನಾದ್ಕೊಬೇಕು, ಆವಾಗ ರೊಟ್ಟಿ ಚೆನ್ನಾಗಾಗುತ್ತೆ. ಹಾಗಾಗಿನೇ ನಮ್ಮ ಮನೆಯವ್ರಿಗೆ ನಾನು ಕೈ ರೊಟ್ಟಿ ಕೊಡಲಿಲ್ಲ, ನಾನು ಫಸ್ಟ್ ಕೈ ರೊಟ್ಟಿನೇ ಬಿಸಿ ಮಾಡ್ಕೊಂಡಿದ್ದೆ. ಈಗ ನಾನೇ ನಾನು ಮಾಡಿರೋ ರೊಟ್ಟಿನ ತಿಂತಾಯಿದ್ದೀನಿ. ಚೆನ್ನಾಗಾಗಿತ್ತು ನೋಡಿ, ಒಳ್ಳೆ ಪದರು ಪದರು ಅಂದರೆ ಬಿಟ್ಟಿತ್ತು, ಉಬ್ಬಿತ್ತು ಚೆನ್ನಾಗಿ. ನಾನು ಈ ಸನ್ಫ್ಲವರ್ ಆಯಿಲ್ನ ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ, ನಾವು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೇ. ಈಗೇನಾದರೂ ಪೂರಿ ಕರಿಯೋಕ್ಕೆ ಅಥವಾ ಬೇರೆ ಏನಾದರೂ ಹಪ್ಪಳ ಸಂಡಿಗೆ ಆ ಥರ ಕರಿಯೋಕ್ಕೆ ಮಾತ್ರ ನಾನು ಈ ಎಣ್ಣೆನ ಯೂಸ್ ಮಾಡ್ತೀನಿ. ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ನೆನ್ನೆ ತೆಗೆದು ಬಾಟ್ಲನ್ನ ತೊಳೆದು ಇಟ್ಟಿದ್ದೆ. ಇವಾಗ ಬೆಳಗ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೋಕ್ಕೆ ನನಗೆ ಭಯ ಆಗುತ್ತೆ, ಯಾವಾಗಲೂ ನಮ್ಮ ಮನೆಯವರೇ ಹಾಕೋದು. ಇವತ್ತು ಅವ್ರು ಹಾಕ್ಕೊಡ್ಲಿಲ್ಲ, ನಿನ್ನೆಯಿಂದ ಹೇಳ್ತಾ ಇದ್ದೀನಿ ಹಾಕ್ಕೊಡಿ ಹಾಕ್ಕೊಡಿ ಅಂತ, ಅವ್ರು ಹಾಕಿರಲಿಲ್ಲ. ಹಾಗಾಗಿ ನಾನೇ ಈಗ ಹಾಕ್ಕೊಂಬಿಡೋಣ ಅಂತ ಹಾಗೆಯೇ ಹಾಕ್ಕೊತಾ ಇದ್ದೀನಿ. ನಾನು ಅವತ್ತು ಊರಿಂದ ಬರಬೇಕಿದ್ರೆ ಒಂದಷ್ಟು ಏನು ಬೀಜ ಅದು, ಚೆಂಡು ಹೂವಿನ ಬೀಜ ತಂದಿದ್ದೆ. ಅದನ್ನು ನಾನು ಹಾಕಿ ಒಗ್ಗು ಹಾಕ್ಕೊಂಡಿದ್ದೆ, ಅದು ಚೆನ್ನಾಗಿ ಎದ್ದಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಬರೋದು ಲೇಟ್ ಆಗಿತ್ತಲ್ವ, ನಾನು ಕಾದು ಕಾದು ನೋಡಿದೆ, ಆಮೇಲೆ ಹೋಗಿ ರೊಟ್ಟಿ ಮಾಡಿದೆ.
ಯಾರ? ಓಹೋ ಬಾರಿ.
ಅದಕ್ಕಿಂತ ಮುಂಚೆ ಇಲ್ಲಿ ಬಂದು ಏರಿನ ಮಾಡ್ಕೊಂಡಿದ್ದೀನಿ.
ಹಾ, ಪೌರುಷ, ಪುತ್ರನ್ ಪೌರುಷ ಇವಂದು.
ಇವತ್ತು ಅಲ್ಲಿ ಚೆಂಡು ಹೂವಿನ ಗಿಡನ ನೆಡೋಣ ಅಂತ ಹೇಳಿ ಮನೆ ಎದುರುಗಡೆ.
ಹ್ಮ್, ಸಾಕು ಸಾಕು.
ಆ ಚೆಂಡು ಹೂವು ಏನು ಗೊತ್ತಾ, ಹೆರೆ ಮುರಿದು ಹಚ್ಚಿದ್ರೆ ಕೂಡ ಏಳುತ್ತೆ. ನಾನು ಹೋದ ಸಲ ಊರಿಂದ ಬರಬೇಕಿದ್ರೆ ತರೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮ ಏನಂದರು ಬೀಜನ ಒಯ್ದು ಹಾಕು, ಅದು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಬೆಳಗ್ಗೆ ಏರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ತುಂಬ ತಂಪಿರುತ್ತೆ, ಹಾಗಾಗಿ ಇಲ್ಲಿ ನೆಡೋಣ ಅಂತ. ಇವಾಗಂತೂ ತುಂಬಾ ಚೆನ್ನಾಗಾಗಿದೆ, ಯಾಕಂದರೆ ನನ್ನ ವೀಡಿಯೋಗಳು ಗೊತ್ತಲ್ವ, ಒಂದು ವಾರದ ನಂತರ ಬರೋದ್ರಿಂದ ಚೆನ್ನಾಗಾಗಿದೆ. ನಾನು ಸ್ವಲ್ಪ ಹೆದರ್ತಾ ಹೆದರ್ತಾ ನಟ್ಟೆ. ಚಳಿಗಾಲದಲ್ಲಿ ಗಿಡಗಳು ಬದುಕೋದಿಲ್ಲ, ಬೇರು ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ. ಕೆಲವೊಂದು ಗಿಡಗಳು ಸತ್ತೋಗ್ತಾನೂ ಇದೆ. ನಾನು ತುಂಬ ದಾಸವಾಳ ಗಿಡನ ಅಲ್ಲಿ ತಂದು ನಟ್ಟಿದ್ದೆ ಕವರಲ್ಲೆಲ್ಲ, ಅದರಲ್ಲಿ ಸುಮಾರೆಲ್ಲ ದಾಸವಾಳ ಗಿಡ ಇವಾಗ ಇವಾಗ ಸತ್ತೋಗ್ತಾ ಇದೆ. ಇಲ್ಲಿ ಒಂದಷ್ಟು ನೆಟ್ಕೊಂಡೆ. ಆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಆ ಕಡೆನೂ ಒಂದು ಸ್ವಲ್ಪ, ಅಂದರೆ ದೊಡ್ಡ ದೊಡ್ಡ ಆಗಿರೋ ಗಿಡಗಳನ್ನ ಫಸ್ಟು ನೆಟ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ದೊಡ್ಡದಾಗುತ್ತಲ್ವ, ಮತ್ತೆ ಬೇರೆ ನೆಡೋಣ ಅಂತ ಮತ್ತೆ ಇನ್ನೊಂದು ಸ್ವಲ್ಪ ಚೆಂಡು ಹೂವಿನ ಗಿಡನ ಒಗ್ಗು ಒಯ್ದಿದ್ದೀನಿ. ಮನೆ ಎದುರುಗಡೆ ಹೂವೆಲ್ಲ ಇದ್ದರೆ ಚೆಂದ ಅಲ್ವಾ. ಮತ್ತೇನು ಗೊತ್ತಾ, ನಾವು ವೀಡಿಯೋ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತೋರಿಸ್ಬೋದು ಅಂತ. ನಿಜವಾಗ್ಲೂ ನಾನು ತರಕಾರಿ ಎಲ್ಲ ಕುಯ್ಬೇಕಿದ್ರೆ ಅದೇ ಅಂದ್ಕೊತಿರ್ತೀನಿ, ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಲ್ವಾ, ಜನರಿಗೂ ಒಂದು ಮೋಟಿವೇಟ್ ಮಾಡ್ದಂಗೆ ಆಗುತ್ತೇನೋ ಅಂತನೂ ಅನಿಸುತ್ತೆ. ಯಾರಾದರೂ ನನ್ನಿಂದ ಮೋಟಿವೇಟ್ ಆಗಿ ಗಿಡಗಳು ತರಕಾರಿಗಳನ್ನ ಬೆಳೀತಾ ಇದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಮನೆಯವ್ರು ಬರೋದು ಎಷ್ಟೊತ್ತಾಗ್ತಾಯಿದೆ ಅಂದರೆ ಇವಾಗ ಮೂರು ಗಂಟೆ ಆಗುತ್ತೆ. ಹಾಗಾಗಿ ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಮಾತ್ರ ಅನ್ನಕ್ಕೆ ಇಡ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆನೇ ಸಿಂಬನಿಗೆ ಅನ್ನ ಮಾಡಿಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಸಾಂಬಾರಿದೆ, ಸೊಪ್ಪಿನ ಸಾಂಬಾರು, ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನಿನ್ನೆ ಚಪಾತಿ ಮಾಡಿದ್ದೆ ಅಂದೆ ಅಲ್ವಾ, ಅದೇ ಸ್ವಲ್ಪ ಗ್ರೇವಿನೂ ಇದೆ, ಹಾಗೆ ಆ ಹಿಟ್ಟು ಕೂಡ ಇದೆ. ನಮ್ಮನೆಯವ್ರು ಚಪಾತಿ ಬೇಡ ಪೂರಿ ಮಾಡು ಅಂತ ಹೇಳಿದ್ರು. ಅದೇ ಹಿಟ್ಟಲ್ಲೇ ಮೆಂತ್ಯ ಸೊಪ್ಪು ಹಾಕಿದ್ದೆ ಅಲ್ವಾ, ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ, ತುಂಬಾ ಚೆನ್ನಾಗಾಗಿತ್ತು ಗೊತ್ತಾ. ನೀವು ಅಷ್ಟೇ ಯಾರಾದರೂ ಮಾಡೋದಿದ್ದರೆ ಮೆಂತ್ಯ ಸೊಪ್ಪು ಹಾಕಿ ಪೂರಿನೂ ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ. ನಾನು ಆ ಹಿಟ್ಟನ್ನು ಕೂಡ ತೆಗೆದು ಎಲ್ಲ ಇಟ್ಟಿದ್ದೆ. ನೋಡಿ, ನಮ್ಮ ಸಿಂಬನ್ನ ಕುಕ್ಕರ್ ಇದು, ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋ ಕುಕ್ಕರ್ ಇದು. ಈಗ ಸಿಂಬನಿಗೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಜನ ಹೇಳಿದರು ಅದು ಅಲ್ಯೂಮಿನಿಯಂ ಕುಕ್ಕರ್ ಯೂಸ್ ಮಾಡಬೇಡಿ ಅಂತ. ಅವ್ರು ಹೇಳಿದ ಮೇಲೇ ನಾನು ಈ ಸ್ಟೀಲ್ ಕುಕ್ಕರ್ನ ತೊಗೊಂಡೆ. ಪ್ರತಿಯೊಂದು ವಸ್ತು ತೊಗೋಬೇಕಿದ್ರೂ ಎಷ್ಟೊಂದು ದಿನಗಳು ಬೇಕಾಗಿಬಿಡುತ್ತೆ. ಹಾಗೆಯೇ ನಾನು ಕೂಡ ಈಗ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ ಒಂದು ವೀಡಿಯೋನ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇನ್ನೇನು ಮೂರು ಗಂಟೆಗೆ ಹತ್ತು ನಿಮಿಷ ಇದೆ ಅಷ್ಟೇ. ನಾನು ಅವ್ರು ಬಂದ ಮೇಲೇ ಪೂರಿನ ಕರೆದೆ. ಯಾಕಂದರೆ ಮತ್ತು ತಣ್ಣಗಾದರೂ ಚೆನ್ನಾಗಿರಲ್ಲ, ಚಳಿ ಬೇರೆ ಬೀಳ್ತಾ ಇದೆ. ಹಾಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ ನಾನು ಏನೂ ತಣ್ಣಗಿರೋದನ್ನು ತಿನ್ನೋದಿಲ್ಲ ಅಂತ. ನನಗೆಲ್ಲದೂ ಅಷ್ಟೇ ಬಿಸಿ ಬಿಸಿಯಾಗಿ ಇರಬೇಕು, ಅವಾಗೇ ನಂಗೆ ಇಷ್ಟ ಆಗೋದು. ನೋಡಿ ಪೂರಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ನಾನು ತುಂಬ ಮೆಂತ್ಯ ಸೊಪ್ಪು ಹಾಕಿರಲಿಲ್ಲ, ಒಂದು ಸ್ವಲ್ಪ ಮಾತ್ರ ಹಾಕಿದ್ದೆ, ಚೆನ್ನಾಗಾಗುತ್ತೆ ಗೊತ್ತಾ. ಈ ಥರ ಮೆಂತ್ಯ ಸೊಪ್ಪು ಹಾಕಿ ಪೂರಿ ಮಾಡಿಕೊಂಡು ಆಲೂಗಡ್ಡೆ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ದಿನ ಆಗಿತ್ತು ನಾವು ಪೂರಿ ಮಾಡಿದೆ ಬೆಳಗ್ಗೆ ತಿಂಡಿಗೆ. ಹಾಗಾಗಿ ನನಗೂ ಯಾಕೋ ಪೂರಿ ಅವ್ರು ಹೇಳಿದ್ಮೇಲೆ ನನಗೂ ಅನ್ನಿಸ್ತು ಪೂರಿ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ಪೂರಿನ ಮಾಡಿದೆ. ನಾನು ಗೋಧಿ ಹಿಟ್ಟಲ್ಲೇ ಯಾವಾಗಲೂ ಪೂರಿನ ಮಾಡೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.